ನೋಡಿ, ಈ ರೀತಿ ಸಿಂಪಲ್ ಡಿಸೈನ್ ಇಟ್ಟು ಲೇಸ್ ಹಾಕಿ ಹೊಲ್ಕೊಟ್ಟಿದ್ದೀನಿ. ಅವ್ರಿಗೆ ಡಿಸೈನ್ ಬೇಕು. ಅ ಆ ಅ ಆ ಇ ಹೇಳು. ಆ ಇ ಈ ಕನ್ನಡದ ಅಕ್ಷರಮಾಲೆ.
ಹೆಜ್ಜೆ ಕಾಲು ಸುತ್ತ ಕಲಕು ಗಲಕು ಎನಿಸುತ್ತ.
ಹೆಸ್ರೇಳು, ಸ್ಕೂಲ್ ಹೆಸ್ರೇಳು. ಸ ಹಾಂ ಏಯ್, ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ.
ಸ್ಕೂಲು. ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ.
Hi, welcome back to our YouTube channel Roopa Abhiruchi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಚಾನಲಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಬ್ಲೌಸ್ ಸ್ಟಿಚ್ ಮಾಡೋದು, ಕಸ್ಟಮರ್ದಿರೋದು, ಬೇರೆಯವ್ರು ಕೊಟ್ಟಿರೋದು. ಇದನ್ನು ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಈಸಿಯಾಗಿ ಅಂದರೆ, ನಾನು ಬೇರೆಯವ್ರಿಗೆಲ್ಲ ತೋರಿಸ್ಕೊಡ್ಬೇಕು ಅಂತಲ್ಲ, ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋ ನೋಡಿ. ಈಸಿ ಅನಿಸಿದ್ರೆ ಕಲ್ತ್ಕೊಳ್ಳಿ, ಇಲ್ಲ ಅಂತಂದರೆ ಕಷ್ಟ ಅಂತಂದರೆ ಬೇಡ. ಒಂದು ಸಿಂಪಲ್ ಡಿಸೈನ್ ಇಟ್ಟು ಈ ಬ್ಲೌಸ್ ಹೊಲ್ಕೊಡ್ತಾ ಇದ್ದೀನಿ. ಇದರಲ್ಲಿ ಏನು ಡಿಸೈನ್ ಏನು ಮಾಡೋಂಗಿಲ್ಲ, ಅದು ಡಿಸೈನ್ ಮಾಡಿ ಡಿಸೈನ್ ಮಾಡಿ ಅಂತ ಹೇಳ್ತಾರೆ. ಈ ರೀತಿ ಬ್ಲೌಸ್ಗಳಿಗೆಲ್ಲ ಡಿಸೈನ್ಸ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸಿಂಪಲಾಗಿ ಒಂದು ಡಿಸೈನು ಬೇಗ ಹೊಲಿಯೋಂಥದ್ದು ತೋರಿಸ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ.
ನಾನಿಲ್ಲಿ ಮೆಷರ್ಮೆಂಟು ಕರೆಕ್ಟಾಗಿ ಕೊಟ್ಟಿದ್ದೀನಿ ನೋಡಿ, ಅದೇ ಕರೆಕ್ಟ್ ಮೆಷರ್ಮೆಂಟು. ಲೆಂತ್ ಏನಾದ್ರು ಬ್ಯಾಕ್ ಲೆಂತ್ ಹನ್ನೆರಡು ಇದ್ದರೆ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಎಲ್ಲ ಇನ್ನು ಮಿಕ್ಕಿದ್ದು ನಾನು ಏನೇನು ಕೊಟ್ಟಿದ್ದೀನೋ ಅದು ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ಸೈಡಲ್ಲಿ ಮಾತ್ರ ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇವಾಗ ಬ್ಲೌಸ್ ಪೀಸ್ನ ಆ ಕಡೆ ತಿರುಗಿಸ್ಕೋಬೇಕು, ಅಂದರೆ ಓಪನ್ ಇರೋ ಜಾಗ ತಿರುಗಿಸ್ಕೊಂಡು ಅಲ್ಲಿ ನಾವು ಫ್ರಂಟ್ ಮೆಷರ್ಮೆಂಟ್ ಹಾಕಿದ್ದೀನಿ. ಈ ಮೆಷರ್ಮೆಂಟ್ ಕೂಡ ನಿಮ್ಗೆ ತಿಳಿಸ್ತೀನಿ.
ಅಳತೆ ಬ್ಲೌಸ್ನಲ್ಲಿ ಫ್ರಂಟು ಹದಿಮೂರು ಇಂಚಿದ್ರೆ ಮೈನಸ್ ಒಂದು ಇಂಚು ಹನ್ನೆರಡು ಇಂಚು ತೊಗೋಬೇಕು ನಾವು ಕಟಿಂಗಿಗೆ. ಮತ್ತು ಫ್ರಂಟು ನೆಕ್ಕು, ಬ್ಯಾ ಇದು ಕಂಕ್ಲು ಶೇಪು ಅದೆಲ್ಲ ಮೆಷರ್ಮೆಂಟ್ ಅಲ್ಲೇ ಕರೆಕ್ಟಾಗಿ ಕೊಟ್ಟಿದ್ದೀನಿ, ಅದೇ ರೀತಿ ನೀವು ತೊಗೋಬೇಕು. ಮತ್ತು ಡಾಟ್ಸ್ಗಳನ್ನೆಲ್ಲ ಬ್ಲೌಸಲ್ಲಿ ಯಾವ ಮೆಷರ್ಮೆಂಟಲ್ಲಿರುತ್ತೋ ಅದೇ ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಎಲ್ಲ ಪಾಯಿಂಟ್ಗೂ ಚಟ್ಕ ಹೊಡ್ಕೊಬೇಕು.
ಈಗ ಸೆಂಟ್ರಿಗೊಂದು ಚಿಟ್ಕ ಹೊಡ್ಕೊಳ್ಳೋಣ. ಈಗ ಈ ರೀತಿ ಓಪನ್ ಮಾಡಿಕೊಂಡು ನೀಟಾಗಿ ಶೇಪ್ ತಗೊಳ್ಳೋಣ. ಇದು ಫ್ರಂಟು, ಫ್ರಂಟ್ ಕಡೆ ಬರುತ್ತೆ. ಇಲ್ಲಿಗೊಂದು ಚಿಟ್ಕ ಹೊಡ್ಕೊಳ್ಳೋಣ.
ಬೆಲ್ಟಲ್ಲಿ ಮುಂಭಾಗ ಮೂರು ಇಂಚಿದ್ರೆ ಮೂರುವರೆ ಇಂಚ್ ತೊಗೋಬೇಕು, ಸೈಡಲ್ಲಿ ಎರಡೂವರೆ ಇದ್ದರೆ ಮೂರು ಇಂಚ್ ತೊಗೋಬೇಕು. ಆ ರೀತಿ ಅರ್ಧ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಬೇಕು, ಆವಾಗ ಕರೆಕ್ಟಾಗಿ ಅಳತೆ ಬರುತ್ತೆ. ಈಗ ಎಕ್ಸ್ಟ್ರಾ ಬಟ್ಟೆನ ಕೂಡ ಅದರಲ್ಲೇ ಕಟ್ ಮಾಡ್ಕೊಳ್ಳೋಣ. ಈಗ ಲೈನಿಂಗ್ ಆಯಿತು, ಮೇಲ್ಗಡೆ ಕ್ಲಾತ್ ತೊಗೊಂಡು ಎಲ್ಲನೂ ಬೇಗ ಬೇಗ ಕಟ್ ಮಾಡ್ಕೊಳ್ಳೋಣ.
ಈ ಈ ರೀತಿಯಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಈಗ ನಿಮಗೆಲ್ಲ ತೋರಿಸಿದ್ದೀನಿ. ನಿಮ್ಗೆ ಅರ್ಥ ಆಯ್ತೋ ಗೊತ್ತಿಲ್ಲ, ನಾನು ಫಸ್ಟ್ ಟೈಮು ಕಟಿಂಗ್ ಮಾಡಿ ತೋರಿಸ್ತಾ ಇರೋದು. ಬೇರೆಯವ್ರಿಗೆಲ್ಲ ಹತ್ರದಿಂದ ತೋರಿಸ್ಬೋದು, ಹಿಂಗೆ ವೀಡಿಯೋ ಮಾಡಿ ತೋರಿಸಿರೋದು ಇದೇ ಫಸ್ಟು. ಹಾಗಾಗಿ ಯಾವ ರೀತಿ ಕಾಣಿಸ್ತಾ ಇದೆಯೋ, ಅರ್ಥ ಆಗುತ್ತೋ ಅರ್ಥ ಆಗಲ್ವೋ ಗೊತ್ತಿಲ್ಲ. ಆಮೇಲೆ ಎರಡು ಡೋರಿ ತೊಗೊಂಡಿದ್ದೀನಿ, ಡೋರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಬೇಗ ಬೇಗ ಸ್ಟಿಚ್ ಮಾಡಿ ಯಾವ ರೀತಿ ಬರುತ್ತೆ ಬ್ಲೌಸು ನೋಡೋಣ ಬನ್ನಿ. ಈ ಲೈನು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಈ ರೀತಿ ನೀಟಾಗಿ ಈ ರೀತಿ ಸ್ಟಿಚ್ ಹಾಕ್ಕೊಬೇಕು. ಇಲ್ಲಿಗೆ ಕರೆಕ್ಟಾಗಿ ಈ ಸೂಜಿ ಪಾಯಿಂಟ್ ಹಂಗೆ ಇರೋಣ. ಈ ರೀತಿ ಸೂಜಿ ಪಾಯಿಂಟ್ ಹಂಗೆ ಇರಬೇಕು. ಈಗ ಈ ರೀತಿ ತಿರುಗಿಸ್ಕೊಂಡು ಈ ರೀತಿ ಪಾಯಿಂಟಲ್ಲೇ ಇರಲಿ ಸೂಜಿದು. ಇವಾಗ ಈ ರೀತಿ ಇಟ್ಕೊಳ್ಳಿ
ನೋಡಿ, ಈ ರೀತಿ ಬ್ಯಾಕ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಡೋರಿ ಎಲ್ಲ ಫಿಕ್ಸ್ ಮಾಡಿ. ಇದು ವೆಲ್ವೆಟ್ ಬ್ಲೌಸ್ ಆದ್ದರಿಂದ ತುಂಬ ಜಾರ್ಕೊತೈತೆ, ಅದಕ್ಕೋಸ್ಕರ ಎಲ್ಲದಕ್ಕೂ ನಾನು ಗುಂಡು ಪಿನ್ ಹಾಕ್ಕೊಂಡು ನೀಟಾಗಿ ಈ ರೀತಿ ಎಲ್ಲನೂ ಸುತ್ತ ಸ್ಟಿಚ್ ಹಾಕ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಇವಾಗ ಇದು ಇದು ಸ್ಟಿಚ್ ಗುಂಡು ಪಿನ್ ಹಾಕ್ಕೊಂಡಿದ್ದೀನಿ ನೋಡಿ, ಇದೇ ರೀತಿ ಇರಬೇಕು. ನಾವು ಹಾಕ್ಕೊಳ್ಳುವಾಗ ಇದೇ ರೀತಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ನಿಮ್ಗೆ ಯಾವುದೇ ರೀತಿಯ ಕನ್ಫ್ಯೂಸ್ ಆಗಲ್ಲ.
A apple.
ಇವಳು ಸಾವಿತ್ರಿ ಅಂತ ನಮ್ಮ ಮನೇಲಿ ಬಂದಿದ್ದಾಳೆ ಇವತ್ತು. ಅವರಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ, ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತ.
ಹೇಳಿ.
A B C D
ಹ್ಞೂ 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 ಹ್ಞೂ
elephant.
E ಹ್ಞೂ ಹ್ಞೂ ಆಮೇಲೆ ಹೇಳು ಎಫ್.
E
ನಿಮ್ಗೆ ಯಾರು ಎ ಬಿ ಸಿ ಡಿ ಹೇಳ್ಕೊಟ್ಟಿದ್ದು? ಸ್ಕೂಲಲ್ಲಿ ಹೇಳ್ಕೊಟ್ರಾ? ಯಾರು ಹೇಳ್ಕೊಟ್ಟಿದ್ದು? ಟೀಚರಾ? ಅಂಗನವಾಡಿಲಿ ಹೇಳ್ಕೊಟ್ರಾ? ಅಂಗನವಾಡಿಲಿ ಅ ಆ ಇ ಹೇಳ್ಕೊಡಲ್ವಾ? ಏನೇನು ಹೇಳ್ಕೊಡ್ತಾರೆ ಹೇಳು?
A B
ಅ ಆ ಅ ಆ ಇ ಹೇಳು. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ ಹೇಳು. ಅದು ಹೇಳ್ಕೊಡಲ್ವಾ? ಟಿ ವಿ ಆಫ್ ಮಾಡ್ಬಿಟ್ಟು ಬರೋ, ರೆಡ್ ಅದು ಬಟನ್ ಮುಟ್ಬಿಟ್ಟು ಬಾ. ಹ್ಞೂ ಹೇಳು, ಏನು ಹೇಳು, ಏನೇನು ಬರೆದಿದ್ಯಾ? ಇದು ಊನಾ? ಹಾಂ ಅ ಆ ಹ್ಞೂ ಇ ಹ್ಞೂ ಈ ಹ್ಞೂ ಉ ಹ್ಞೂ ಊ.
ಆ ಇ ಈ ಉ ಉ
ಮತ್ತೆ ಎಲ್ಲಿ ಬೈ ಹೇಳ್ತಾ ಇದೆಯಾ? ಹೇಳ್ತಾನೆ ಇಲ್ಲ. ಹೇಳು ಹೇಳು, ಅವಾಗಲೇ ಹೇಳ್ಕೊಟ್ನಲ್ಲ. ಅ ಆ ಇ ಈ ಕನ್ನಡದ ಅ ಆ.
ಅ ಆ
ಫಸ್ಟು ಅ ಆ ಲೈನಾಗಿ ಕೊಡ್ತೀನಿ, ಇದ್ರೊಳಗಡೆನೆ ಬರೀಬೇಕು. ಅ ಆ ಇ ಈ
ಅ ಇ
ಉ
ಉ
ಊ.
ಉ.
ಈ ರೀತಿ ನಾವು ಇದಕ್ಕೂ ಕೂಡ ಗುಂಡು ಪಿನ್ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ಫ್ರಂಟು ಫ್ರಂಟೇನೆ ರೆಡಿ ಮಾಡಿ ಇಟ್ಕೊಬೇಕು. ಸ್ಟಿಚೆಲ್ಲ ಆದಮೇಲೆ ಸೈಡಲ್ಲಿರೋ ಎಕ್ಸ್ಟ್ರಾನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಈಗ ಬೆಲ್ಟು ರೆಡಿಯಾಗಿದೆ. ಆಗಲೇ ಫ್ರಂಟ್ ರೆಡಿಯಾಗಿತ್ತಲ್ಲ, ಅದಕ್ಕೀಗ ಬೆಲ್ಟು ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಫಿಕ್ಸ್ ಮಾಡ್ಕೊಬೇಕು. ಈಗ ಬ್ಲೌಸ್ಗೆ ನಾನು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ರೆಡಿ ಮಾಡ್ಕೊತಾ ಇದ್ದೀನಿ.
ಆಗ ಸಾವಿತ್ರಿ ಬಂದ್ಬಿಟ್ಟು ನಾನು ಅಂಗನವಾಡಿಲಿ ಹಾಡು ಹೇಳ್ಕೊಟ್ಟಿದ್ದಾರೆ ನನಗೆ, ಹೇಳ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ಹೇಳು.
ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿ, ಉಂಡೆ ಉಂಡೆ ಬೆಲ್ಲ ಡಬ್ಬದಲ್ಲಿ, ಕುಯ್ ಕುಯ್ ನಾಯಿ ಎಲ್ಲಿದೆ, ಜಗಲಿಯಲ್ಲಿ ಮೂಲೆಯಲ್ಲಿ ಮಲ್ಕೊಂಡ.
ಮತ್ತೆ ಇನ್ಯಾವ್ದು ಗೊತ್ತು ಹೇಳು ಹೇಳು. ಚಂದಮಾಮ ಓಡಿ ಬನ. ಮತ್ತೆ ಚಂದಮಾಮ ಚಿಕ್ಕುಳಿ ಮಾಮ ನನ್ನನ್ನು ನೋಡಿ ನಗುತ್ತಿರುವ ಹೇಳು. ಯಾವ್ದು?
ಗೆಜ್ಜೆ ಕಾಲು.
ಗೆಜ್ಜೆ ಕಾಲು ಫುಲ್ಲು ಗೊತ್ತಾ? ಎಷ್ಟು ಗೊತ್ತು ಹೇಳು.
ಗೆಜ್ಜೆ ಕಾಲು ಕುಣಿಸುತ್ತ, ಕಲಕು ಕಲಕು ಎಣಿಸುತ್ತ, ಕಾಲಿನ ಮೇಲೆ ಉರುಳುತ್ತ, ಬಾ ಬಾ ಬಸವಣ್ಣ.
ಹ್ಞೂ ಹ್ಞೂ ಬಾ ಬಾ ಬಸವಣ್ಣ. ಮುಂದಕ್ಕೆ
ಹೋಗೋಣ.
ಆಟದ ಮೇಲೆ ಹೋಗೋಣ. ಮತ್ತೆ ಈ ಕಲ್ತ್ಕೊಂಡ ಈಗ? ಹ್ಞೂ, ಕಲ್ತ್ಕೊಂಡ ಹೇಳು.
ಅ ಆ ಇ ಈ ಉ ಊ.
ಹ್ಞೂ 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 ರು ಎ ಎ ಐ ಅದೆಲ್ಲ ದಿನ ಹೋಗ್ತಿಯಲ್ಲ, ದಿನ ಬೇಗ ಬೇಗ ಕಲ್ತ್ಕೋಬೇಕು. ಸ್ಕೂಲ್ಗೆ ಹೋಗಲ್ವಾ ನೆಕ್ಸ್ಟ್ ಇಯರು? ಯಾವ ಸ್ಕೂಲ್ಗೆ ಹೋಗ್ತೀಯಾ? ಸರ್ಕಾರಿ ಹೇಳು.
ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ.
ಪ್ರಾಥಮಿಕ ಪಾಠಶಾಲೆ. ಸ್ಕೂಲ್ ಹೆಸರು ಹೇಳು. ಸ ಹಾಂ ಏಯ್ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ.
ಸ್ಕೂಲು. ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ.
ಸರಿ ಹೋಗಿ ಬರೆಯೋ.
ಈಗ ಬ್ಲೌಸ್ಗೆ ಫ್ರಂಟ್ ನೆಕ್ಕಿಗೆ ಎಮ್ಮಿಂಗ್ ಕೊಡೋಣ ಅಂದ್ಬಿಟ್ಟು ಕ್ರಾಸ್ ಪೀಸ್ ತೊಗೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಸಿಂಗಲ್ ಕ್ರಾಸ್ ಪೀಸ್ನೇ ನಾವು ಕೊಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಆಮೇಲೆ ಫೋಲ್ಡಿಂಗ್ ಮಾಡ್ಕೊಂಡು ಈ ರೀತಿ ಹೊಲ್ಕೊಬೇಕು. ಆವಾಗ ಫಿನಿಶಿಂಗ್ ಕರೆಕ್ಟಾಗಿ ಬರುತ್ತೆ. ನೆಕ್ಸ್ಟು ಫ್ರಂಟ್ ಬಲಭಾಗಕ್ಕೆ ಮಾತ್ರ ಲೇಸ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಸ್ಲೀವ್ನ ನೋಡಿ ಇವಾಗ ನಾವು ಯಾವ ರೀತಿ ಇಟ್ಕೊಳ್ಳೋದು ಅಂದರೆ, ಇವಾಗ ರೈಟ್ ಸೈಡ್ದು ನಾವು ಚಟ್ಕ ಹೊಡ್ಕೊಂಡಿದ್ರೆ ಫಸ್ಟು ಆ ಕಡೆಯೂ ಕೂಡ ಆಪೋಸಿಟಾಗಿ ರೈಟ್ ಸೈಡೇ ಇಟ್ಕೊಬೇಕು. ಒಂದು ರೈಟು ಲೆಫ್ಟು ಇಟ್ಕೊಬಾರ್ದು. ನೋಡಿ ಇದು ನೋಡ್ಕೊಳ್ಳಿ, ಇದು ಚಟ್ಕ ಚಟ್ಕ ಅದು ಒಂದೇ ಕಡೆ ಬರಬೇಕು. ಈ ರೀತಿ ನಾನು ಇಟ್ಟಿದ್ದೀನಲ್ಲ ಆ ರೀತಿ. ಆವಾಗ ಕರೆಕ್ಟಾಗಿ ರೈಟು ಲೆಫ್ಟು ಸ್ಲೀವು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈಗ ಸ್ಲೀವ್ದು ಕೂಡ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಈಗ ಸ್ಲೀವೆಲ್ಲ ಅಟ್ಯಾಚ್ ಮಾಡಾದ್ಮೇಲೆ ಎಲ್ಲ ಕರೆಕ್ಟಾಗಿ ನೋಡ್ಕೊಂಡು ಈ ಥರ ಬಂದು ಸೈಡನ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ರೀತಿ ನಾಲ್ಕು ನಾಲ್ಕು ಸ್ಟಿಚ್ ಸ್ಟಿಚ್ ಹಾಕ್ತೀನಿ, ಒಂದ್ರ ಪಕ್ಕ ಒಂದು ಹಾಕ್ಕೊಂಡು ಮಾಡಿದೆ. ಬ್ಲೌಸ್ ಈಗ ರೆಡಿಯಾಗಿದೆ. ಈ ರೀತಿ ರೆಡಿಯಾಗಿದೆ ಬ್ಲೌಸು.
ನೋಡಿ ನೋಡಿ ಈ ರೀತಿ ಸಿಂಪಲ್ ಡಿಸೈನ್ ಇಟ್ಟು ಲೇಸ್ ಹಾಕಿ ಹೊಲ್ಕೊಟ್ಟಿದ್ದೀನಿ. ಅವ್ರಿಗೆ ಡಿಸೈನ್ ಬೇಕೇ ಬೇಕು ಅಂದಿದ್ದಕ್ಕೆ ಆ ರೀತಿ ಸಿಂಪಲಾಗಿ ಹೊಲ್ಕೊಟ್ಟಿದ್ದೀನಿ. ಇಲ್ಲಿ ಫ್ರಂಟಲ್ಲಿ ರೈಟ್ ಸೈಡ್ ಮಾತ್ರ ಇಟ್ಟಿದ್ದೀನಿ, ಲೆಫ್ಟ್ ಸೈಡ್ ಏನು ಇಟ್ಟಿಲ್ಲ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಿಮಗೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಸಿಗೋಣ, ಬಾಯ್.